ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ಮನೆಯಲ್ಲಿ ಪಿಜ್ಜಾನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗಿರೋದು ಪಿಜ್ಜಾ ಬೇಸು. ಇದು ಮಾರ್ಕೆಟಲ್ಲಿ ರೆಡಿಮೇಡ್ ಸಿಗುತ್ತೆ. ಅದನ್ನು ಇವತ್ತು ನಾನು ತೊಗೊಂಡು ಬಂದು ಮಾಡೋದನ್ನು ಹೇಳ್ತಾ ಇದ್ದೀನಿ. ನೋಡಿ, ಬೇಸ್ ಆಫ್ ಕುಕ್ಕಡ್ ಇರುತ್ತೆ, ಇದು ಪೂರ್ತಿಯಾಗಿ ಕುಕ್ ಆಗಿರಲ್ಲ, ಒಂದು ಸಾರಿ ಕುಕ್ ಮಾಡಬೇಕು ಇದನ್ನು. ಇದು ಅರ್ಧ ಕುಕ್ ಆಗಿರೋದ್ರಿಂದ ಇದಕ್ಕೆ ನೋಡಿ ಮೇಲೆ ನಾವು ಪಿಜ್ಜಾ ಸಾಸನ್ನು ಹಾಕಬೇಕು. ಪಿಜ್ಜಾ ಸಾಸು ಮನೆಯಲ್ಲೂ ಕೂಡ ಮಾಡ್ಕೋಬೋದು, ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಆಗುತ್ತೆ. ಅದು ನಿಮ್ಮ ಹತ್ರ ನೀವು ಮಾಡಿದ್ದಿದ್ದು ಇಲ್ಲ ಅಂದರೆ ನೀವೇನು ಮಾಡಿ, ಮಾರ್ಕೆಟಿಂದ ತಂದಿರೋದನ್ನೇ ನೀವು ಇದಕ್ಕೆ ಪಿಜ್ಜಾ ಸಾಸನ್ನು ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಸಾಸ್ ಬೇಕೋ ಅಷ್ಟು ನೀವು ಸ್ಪ್ರೆಡ್ ಮಾಡ್ಕೋಬೇಕು. ನಾನಿಲ್ಲಿ ಸ್ವಲ್ಪ ಕಡಿಮೆ ಹಾಕ್ತಾಯಿದ್ದೀನಿ, ನನ್ನ ಮಗಳು ಸ್ವಲ್ಪ ಖಾರ ಕಡಿಮೆ ತಿಂತಾಳೆ ಅಂತ ಹೇಳಿ. ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಸನ್ನು ಇದಕ್ಕೆ ಸ್ಪ್ರೆಡ್ ಮಾಡ್ಕೋಬೇಕು. ಆಮೇಲೆ ನಿಮಗೆ ಯಾವ ತರಕಾರಿ ಬೇಕಲ್ಲ ಅದೆಲ್ಲ ತರಕಾರಿನ ನೀವು ಇಲ್ಲಿ ಹಾಕೋಬೋದು. ನಾನಿಲ್ಲಿ ಕೆಂಪು ಕ್ಯಾಕ್ ಕ್ಯಾಪ್ಸಿಕಮ್ನ ಹಾಕ್ತಾಯಿದ್ದೀನಿ. ನೀವು ನಿಮಗೆ ಯಾವ ಕಲರಿನ ಕ್ಯಾಪ್ಸಿಕಮ್ ಬೇಕೋ ಅದನ್ನೆಲ್ಲ ಹಾಕ್ಕೊಳ್ಳಿ. ಸ್ವಲ್ಪ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದನ್ನು ಹಾಕ್ಕೊಳ್ಳಿ. ನೀವು ಇದನ್ನು ಇದಕ್ಕೆ ಉಳ್ಳಾಗಡ್ಡಿ ಕೂಡ ನಾನು ಹಾಕ್ತಾಯಿದ್ದೀನಿ. ನನ್ನ ಮಗಳಿಗೆ ಉಳ್ಳಾಗಡ್ಡಿ ಇಷ್ಟ, ಹಾಗಾಗಿ ನಿಮಗೆ ಏನು ಇಷ್ಟ ತರಕಾರಿ ಅದೆಲ್ಲನೂ ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಹಾಗೆ ಇದಕ್ಕೆ ಕಾರ್ನ್ ಕೂಡ ಹಾಕ್ಕೋಬೇಕು. ಆದಷ್ಟು ಇದು ಫ್ರೆಶ್ ಆಗಿರೋ ಕಾರ್ನನ್ನು ಹಾಕ್ತಾಯಿದ್ದೀನಿ. ನಾನು ಮೈಕ್ರೋವೇವಲ್ಲಿ ತೋರಿಸ್ತಾ ಇದ್ದೀನಿ ಇವತ್ತು, ಮೈಕ್ರೋವೇವಲ್ಲಿ ಯಾವ ರೀತಿ ಮಾಡ್ಬೋದು ಅಂತ. ತವಾನಲ್ಲೂ ಕೂಡ ಮಾಡ್ಬೋದು ಇದನ್ನು, ಅದನ್ನು ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. ಇವತ್ತು ಮೈಕ್ರೋವೇವಲ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಫ್ರೆಶ್ ಆಗಿರುವಂಥ ಕಾರ್ನ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಆಮೇಲೆ ಇದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಪನ್ನೀರನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ ಪನ್ನೀರ್ ಕೂಡ ಹಾಕಿದ್ರೆ. ಆಮೇಲೆ ಮತ್ತೆ ನಿಮಗೆ ಆಲಿವ್, ಗ್ರೀನ್ ಆಲಿವ್ಸು ಆ ಥರ ಏನಾದ್ರು ಬೇಕಿದ್ದರೆ ಅದನ್ನು ಕೂಡ ನೀವು ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಆಮೇಲೆ ಇದಕ್ಕೆ ಆರಿಗ್ಯಾನೋ ಕೂಡ ಹಾಕ್ಕೋಬೇಕು ನೀವು. ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ನಾನು ಸ್ಕಿಪ್ ಮಾಡಿದ್ದೀನಿ. ಆಮೇಲೆ ಚೀಸನ್ನು ಈ ರೀತಿಯಾಗಿ ನಾನು ತುರಿದ್ಬಿಟ್ಟು ಈ ರೀತಿಯಾಗಿ ಹಾಕ್ತಾಯಿದ್ದೀನಿ. ನಿಮಗೆ ಚೀಸ್ ಎಷ್ಟು ಬೇಕೋ ಅಷ್ಟು ನೀವು ಹಾಕೋಬೋದು. ಕಡಿಮೆ ಇಷ್ಟ ಅಂದರೆ ಕಡಿಮೆ, ಜಾಸ್ತಿ ಬೇಕು ಅಂದರೆ ಜಾಸ್ತಿ ಇದಕ್ಕೆ ಸೇರಿಸ್ಕೊಳ್ಳಿ. ಆರಿಗ್ಯಾನೋ ನನ್ನ ಹತ್ರ ಇರಲಿಲ್ಲ ಅಂತ ನಾನು ಹಾಕಿಲ್ಲ. ನೀವು ಮತ್ತೆ ನಿಮಗೆ ಇನ್ನೂ ಬೇಕು ಅಂತ ಬೇಕು ಅಂತ ಅನಿಸಿದ್ರೆ ನಿಮ್ಮ ಹತ್ರ ಇದ್ದರೆ ನೀವು ಅದನ್ನು ಹಾಕ್ಕೋಬೋದು. ಆಮೇಲೆ ಚಿಲ್ಲಿ ಫ್ಲೇಕ್ಸು ಅದು ಕೂಡ ಅಷ್ಟೇ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ಳಿ. ನೋಡಿ, ನಾನು ಅರ್ಧ ಪಿಜ್ಜಾಕ್ಕೆ ಮಾತ್ರ ಹಾಕ್ತಾಯಿದ್ದೀನಿ, ಯಾಕಂದರೆ ಅರ್ಧ ನಾವು ತಿಂತೀವಿ, ಅರ್ಧ ಮಗಳಿಗೆ ಅಂತ ಹೇಳಿ ನಾನು ತೆಗಿತಾ ಇದ್ದೀನಿ. ಅದಕ್ಕೋಸ್ಕರ ಅರ್ಧ ಭಾಗಕ್ಕೆ ಮಾತ್ರ ನಾನು ಚಿಲ್ಲಿ ಫ್ಲೇಕ್ಸನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ನಾವು ಮೈಕ್ರೋವೇವಲ್ಲಿ ಯಾವ ಪ್ಲೇಟಲ್ಲಿ ಇಡ್ತೀವಲ್ಲ ಅದಕ್ಕೆ ಶಿಫ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಇದೇ ರೀತಿಯಾಗಿ ಆ್ಯಸ್ it is ಒಯ್ದು ನಾನು ಮೈಕ್ರೋವೇವಲ್ಲಿ ಇಡ್ತಾಯಿದ್ದೀನಿ. ಇದನ್ನು ನಾನು ಪ್ರೀ ಹೀಟ್ ಏನು ಮಾಡಿಲ್ಲ, ಮೈಕ್ರೋವೇವ್ಗೆ ಪ್ರೀ ಹೀಟ್ ಮಾಡೋ ಅವಶ್ಯಕತೆ ಬೀಳಲ್ಲ. ನಾನಿಲ್ಲಿ ಒನ್ ಏಯ್ಟಿ ಡಿಗ್ರಿಗೆ ಫೈವ್ ಮಿನಿಟ್ಸ್ ಇಡ್ತಾಯಿದ್ದೀನಿ. ಫೈವ್ ಮಿನಿಟ್ಸ್ ಇಟ್ಟರೆ ಸಾಕಾಗತ್ತೆ. ನಿಮ್ಮ ಮೈಕ್ರೋವೇವ್ ಆಯಿತು, ಓ ಟಿ ಜಿ ಆಯಿತು, ಯಾವ ರೀತಿ ವರ್ಕ್ ಮಾಡುತ್ತೆ ಅಂತ ನಿಮ್ಗೆ ಗೊತ್ತಿರುತ್ತೆ. ನೀವು ಅಷ್ಟು ಟೈಮನ್ನು ಅದರಲ್ಲಿ ಇಟ್ಕೊಳ್ಳಿ. ನಾನು ನಮ್ಮ ಮೈಕ್ರೋವೇವಲ್ಲಿ ಫೈವ್ ಮಿನಿಟ್ಸ್ ಇಟ್ಟಿದ್ದೆ ನೋಡಿ, ರೆಡಿಯಾಗಿದೆ ಈಗ. ತುಂಬಾ ಚೆನ್ನಾಗಾಗತ್ತೆ ಫ್ರೆಂಡ್ಸ್. ಮನೆಯಲ್ಲೇ ನೋಡಿ ಈಸಿಯಾಗಿ ನಿಮ್ಮ ಮನೆಯಲ್ಲಿ ಯಾವ ತರಕಾರಿ ಇದೆಯೋ, ನೀವು ಯಾವ ತರಕಾರಿಗಳನ್ನು ತಿಂತೀರೋ ಅದನ್ನೇ ಬಳಸ್ಕೊಂಡು ನೀವು ಪಿಜ್ಜಾನ ರೆಡಿ ಮಾಡ್ಕೋಬೋದು. ತುಂಬಾ ರುಚಿಯಾಗಿರುತ್ತೆ. ನೀವು ಕೂಡ ಒಂದು ಸಾರಿ ಟ್ರೈ ಮಾಡಿ. ಪಿಜ್ಜಾ ಬೇಸ್ ಒಂದಿದ್ದರೆ ನೀವು ಈಸಿಯಾಗಿ ಪಿಜ್ಜಾನ ಮಾಡ್ಕೋಬೋದು. ಮಕ್ಕಳು ಕೂಡ ಹೊರಗಡೆಗಿಂತ ಮನೆಯಲ್ಲೇ ಇಷ್ಟಪಟ್ಟು ತಿಂತಾರೆ. ನೀವು ಕೂಡ ಒಂದು ಸಾರಿ ಟ್ರೈ ಮಾಡಿ. ಈಗ ಆಲ್ರೆಡಿ ನಾನು ಚಪಾತಿನಲ್ಲಿ ಪಿಜ್ಜಾನ ಯಾವ ರೀತಿ ಮಾಡೋದು ಅಂತ ತೋರಿಸಿದ್ದೀನಿ. ಯಾರು ನೋಡಿಲ್ಲ ಅಂದರೆ ಆ ವಿಡಿಯೋನ ನೋಡಿ, ಶಾರ್ಟಲ್ಲಿ ಹಾಕಿದ್ದೀನಿ ಆ ವಿಡಿಯೋ ನಾನು. ನೋಡಿ, ಪಿಜ್ಜಾ ಮಾತ್ರ ತುಂಬ ಚೆನ್ನಾಗಿದೆ. ನೋಡಿದ್ರೇ ತಿನ್ನಬೇಕು ಅನಿಸ್ತಾ ಇದೆ, ಅಷ್ಟು ಟೇಸ್ಟಿಯಾಗಿತ್ತು. ನಾವು ನನ್ನ ಮಗಳು ಕೂಡ ಇಷ್ಟಪಟ್ಟು ತಿಂದಳು. ಈಗ ಅದರ ಮೇಲೆ ಸಾಸನ್ನು ಹಾಕ್ತಾಯಿದ್ದೀವಿ. ನೋಡಿ, ಅರ್ಧ ಭಾಗಕ್ಕೆ ಮಾತ್ರ ಹಾಕಿದ್ದೀನಿ, ನನ್ನ ಮಗಳಿಗೆ ಸಾಸನ್ನು ಹಾಕಿಲ್ಲ. ಅವಳು ತುಂಬಾ ಇಷ್ಟಪಟ್ಟು ತಿಂತಾಳೆ ಪಿಜ್ಜಾನ. ಅವಳಂತೂ ತುಂಬ ಇಷ್ಟಪಟ್ಟಳು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. ಹಾಗೆ ನಿಮ್ಮ ಫ್ಯಾ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸ್ಗೂ ಕೂಡ ನೀವು ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತೀನಿ. ನೋಡಿ, ನನ್ನ ಮಗಳು ಸೂಪರಾಗಿದೆ ಅಂತ ಹೇಳ್ತಾ ಇದ್ದಾಳೆ. ಮಕ್ಕಳು ಖುಷಿಪಟ್ಟರೆ ಪಿಜ್ಜಾ ಮಾಡಿದವ್ರಿಗೂ ಖುಷಿ ಆಗುತ್ತೆ ಅಲ್ವಾ? Thank you friends.